ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶ್ರಾವಣಿ. ಮೊದಲಿಗೆ ಹೆಡ್ಲೈನ್ಸ್. ಎಡೆಬಿಡದೆ ಸುರಿದ ಮಳೆ, ನಿರೀಕ್ಷಿತ ಮಟ್ಟದಲ್ಲಿ ಆವಕವಾಗದ ಕಾರಣ ಗಗನಕ್ಕೇರುತ್ತಿರುವ ಟೊಮ್ಯಾಟೊ ಬೆಲೆ. ಹದಿನೈದು ಕೆಜಿ ಬಾಕ್ಸ್ ಆರುನೂರು ರೂಪಾಯಿಗೆ ಮಾರಾಟ, ಇನ್ನಷ್ಟು ಏರಿಕೆ ಸಾಧ್ಯತೆ. ಕರ್ನಾಟಕ ಮಾದರ ಮಹಾಸಭೆ ಪುನರ್ರಚನೆ, ಸಮುದಾಯದ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಸಬಲೀಕರಣಕ್ಕಾಗಿ ಸಮಿತಿ ರಚನೆ, ಸಚಿವ ಕೆಎಚ್ ಮುನಿಯಪ್ಪ. ಕಳ್ಳದಾರಿಯಲ್ಲಿ ರಾತ್ರೋರಾತ್ರಿ ಬೆಂಗಳೂರಿನ ತ್ಯಾಜ್ಯ ಸುರಿದು ಪರಾರಿಯಾಗ್ತಿದ್ದ ಲಾರಿಗಳು. ರಾತ್ರಿ ಕಾರ್ಯಾಚರಣೆ ನಡೆಸಿ ಇಪ್ಪತ್ತಕ್ಕೂ ಹೆಚ್ಚು ಬಿಬಿಎಂಪಿ ಲಾರಿಗಳನ್ನು ಹಿಮ್ಮೆಟ್ಟಿಸಿ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ದಿತ್ವಾ ಚಂಡಮಾರುತ ಎಫೆಕ್ಟ್, ಚಳಿ ಚಳಿ ಅಂತ ತತ್ತರಿಸುತ್ತಿರುವ ಜನ, ಹವಾಮಾನ ವೈಪರೀತ್ಯದಿಂದ ಹೈರಾಣು. ವಾರ್ತೆಗಳ ವಿವರ. ಈ ಬಾರಿ ಮಳೆಗಾಲ ಉತ್ತಮವಾಗಿ ಆಗಿದೆ. ಹಿಂಗಾರು ಮಳೆ ಸಹ ಎಡೆಬಿಡದೆ ಸುರಿದ ಪರಿಣಾಮ ಟೊಮ್ಯಾಟೊ ಬೆಳೆ ರೋಗಕ್ಕೆ ತುತ್ತಾಗಿದ್ದು, ಇಳುವರಿ ಬರದ ಪರಿಣಾಮ ನಿರೀಕ್ಷಿತ ಮಟ್ಟದಲ್ಲಿ ಟೊಮ್ಯಾಟೊ ಮಾರುಕಟ್ಟೆಗೆ ಆವಕವಾಗ್ತಿಲ್ಲ. ಇದರಿಂದಾಗಿ ಸಹಜವಾಗಿ ಟೊಮ್ಯಾಟೊ ಬೆಲೆ ಕಳೆದ ವಾರದಿಂದ ಈಚೆಗೆ ಏರಿಕೆಯಾಗ್ತಿದೆಯಾದರೂ ಇದರಿಂದ ರೈತರಿಗೇನು ಲಾಭ ಇಲ್ಲ, ಗ್ರಾಹಕರಿಗೆ ಮಾತ್ರ ಹೊರೆಯಾಗಿದೆ. ಕೋಲಾರ ಮತ್ತು Chikkaballapur ಜಿಲ್ಲೆಗಳಲ್ಲಿ ಟೊಮ್ಯಾಟೊವನ್ನ ಹೆಚ್ಚಾಗಿ ಬೆಳೆಯುತ್ತಾರೆ. ಅದರಲ್ಲೂ ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ, Chikkaballapur, ಬಾಗೇಪಲ್ಲಿ ತಾಲೂಕುಗಳಲ್ಲಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಟೊಮ್ಯಾಟೊ ಬೆಳೆಯುತ್ತಿದ್ದು, ಇಲ್ಲಿನ ಟೊಮ್ಯಾಟೊ ನೆರೆ ರಾಜ್ಯಗಳಿಗೆ ಸರಬರಾಜಾಗ್ತಿದೆ. ಟೊಮ್ಯಾಟೊ ಬೆಳೆಯಿಂದ ರೈತರಿಗೂ ಲಾಭವಾಗಿದೆ, ವರ್ತಕರಿಗೂ ಸಹ ಒಳ್ಳೆ ಲಾಭ ತಂದುಕೊಟ್ಟಿದೆ. ಇದು ಟೊಮ್ಯಾಟೊ ಬೆಳೆಯ ಪರಿಸ್ಥಿತಿ. ಕಳೆದ ಕೆಲವು ತಿಂಗಳುಗಳಿಂದ ಸುರಿದ ಮಳೆಯಿಂದ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿ ಟೊಮ್ಯಾಟೊ ಗಿಡಗಳು ತೋಟದಲ್ಲಿ ಸಾಯುತ್ತಿವೆ. ಅಲ್ಲದೆ ತಂಡೆ ವಾತಾವರಣಕ್ಕೆ ಹೂವು ಉದುರಿ ಹೋಗಿ ಕಾಯಿ ಕಚ್ಚದೆ ರೋಗ ನಿಯಂತ್ರಣಕ್ಕೆ ಬರ್ತಿಲ್ಲ. ಹಾಗಾಗಿ ರೈತರು ಬೆಳೆಯನ್ನ ಉಳಿಸಿಕೊಳ್ಳಲು ಸಾವಿರಾರು ರೂಪಾಯಿ ಔಷಧಿಗಳಿಗೆ ವೆಚ್ಚ ಮಾಡ್ತಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಈಚೆಗೆ ಚಿಂತಾಮಣಿ, Chikkaballapur, ಬಾಗೇಪಲ್ಲಿ, ಕೋಲಾರ ಮಾರುಕಟ್ಟೆಗೆ ಬರುವ ಟೊಮ್ಯಾಟೊ ಆವಕದಲ್ಲಿ ಭಾರೀ ಕುಸಿತ ಕಂಡಿದೆ. ಹೀಗಾಗಿ ಟೊಮ್ಯಾಟೊ ಧಾರಣೆ ಏರಿಕೆಯಾಗಿದ್ದು, ಹದಿನೈದು ಕೆಜಿ ಒಂದು ಬಾಕ್ಸ್ ಬೆಲೆ ನಾನೂರ ಐವತ್ತರಿಂದ ಆರುನೂರು ರೂವರೆಗೂ ಮಾರಾಟವಾಗ್ತಿದೆ. ಗ್ರಾಹಕರಿಗೆ ಕೆಜಿ ಟೊಮ್ಯಾಟೊ ಎಪ್ಪತ್ತರಿಂದ ಎಂಬತ್ತು ರೂವರೆಗೂ ಮಾರಾಟವಾಗ್ತಿದೆ. ಇನ್ನು ಕೆಲವು ದಿನಗಳಲ್ಲಿ ಟೊಮ್ಯಾಟೊ ಧಾರಣೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ENews TV bureau, Chikkaballapur. Karnataka ರಾಜ್ಯದ ಮಾದಿಗ ಸಮುದಾಯದ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಸಬಲೀಕರಣಕ್ಕಾಗಿ ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪಿತವಾದ ಕರ್ನಾಟಕ ಮಾದರ ಮಹಾಸಭೆಯನ್ನ ಪುನರ್ರಚಿಸಲಾಗಿದ್ದು, ಅದನ್ನು ಅಭಿವೃದ್ಧಿಪಡಿಸಲು ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಸಮಿತಿಯನ್ನ ರಚಿಸಲಾಗುವುದು ಎಂದು ಆಹಾರ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದ್ದಾರೆ.
ಗುಡಿಬಂಡೆ ಪಟ್ಟಣದ ಅಂಬೇಡ್ಕರ್ ಪುತ್ಥಳಿಗೆ ಹೂವಿನ ಮಾಲಾರ್ಪಣೆ ಮಾಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ಕೆಎಚ್ ಮುನಿಯಪ್ಪ, ಪರಿಶಿಷ್ಟ ಜಾತಿಗಳಲ್ಲಿ ಅತ್ಯಂತ ಹಿಂದುಳಿದ ಜಾತಿಯಾದ ಮಾದಿಗ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ಸಬಲೀಕರಣಕ್ಕೆ ಕರ್ನಾಟಕ ಮಾದರ ಮಹಾಸಭೆ ಬದ್ಧವಾಗಿದೆ. ಈಗಾಗಲೇ Chikkaballapur ಜಿಲ್ಲೆಗೆ ಕೃಷ್ಣಪ್ಪರನ್ನು ಅಡಾಕ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಸಮಿತಿಯಲ್ಲಿ Govinda Karjol, A Narayanaswamy, R B Timmapur, H Anjaneya, B N Chandrappa ಸೇರಿದಂತೆ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಸೇರಿದಂತೆ ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ ಇರುತ್ತಾರೆ. ಇದು ಸಮಾಜದ ವಿರುದ್ಧ ಇಲ್ಲ, ಯಾವುದೇ ಪಕ್ಷದ ವಿರೋಧಿ ಅಲ್ಲ, ಎಲ್ಲ ಒಟ್ಟಾರೆ ಸೇರಿ ಸಮುದಾಯದ ಅಭಿವೃದ್ಧಿ ಮಾಡುವುದು ಎಂದರು.
ಕಾಂಗ್ರೆಸ್, ಬಿ ಜೆ ಪಿ ಸಮಾಜದ ಒಂದು ಅಭಿವೃದ್ಧಿಗಾಗಿ ಸಮಾಜದಲ್ಲಿ ಇದು ಬಹಳಷ್ಟು ಹಿಂದುಳಿದಿದೆ ಪರಿಶಿಷ್ಟ ಜಾತಿಗಳಲ್ಲಿ. ಇದರ ಅಭಿವೃದ್ಧಿಗೆ ಸುಮಾರು ಹದಿನೈದು ವರ್ಷದ ಹಿಂದೆ ನಾವು ಈ ಮಹಾಸಭೆ ಕಟ್ಟಿದ್ದೀವಿ. ಆದರೆ ತಡವಾಯ್ತು. ಈಗೆಲ್ಲ ಮತ್ತೆ ಒಟ್ಟಿಗೆ ಸೇರಿ ಲೀಡರ್ಸ್ ಎಲ್ಲ ಅಭಿವೃದ್ಧಿ ಮಾಡಬೇಕು. ಇದರ ಮುಖಾಂತರ ಒಳ್ಳೆಯ ವಿದ್ಯಾಸಂಸ್ಥೆಗಳನ್ನು ತೆಗಿಬೇಕು, ಜನರ ಸರ್ವತೋಮುಖ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅಂತ ಹೇಳಿಬಿಟ್ಟು ಕಾರ್ಯಕ್ರಮ ಮಾಡಿದ್ವಿ.
ಇನ್ನು ಬಿಪಿಎಲ್ ಕಾರ್ಡ್ನಿಂದ ಎಪಿಎಲ್ ಆಗಿದೆ ಎಂದರೆ ಕುಟುಂಬದ ಸದಸ್ಯರು ಸರ್ಕಾರಿ ಕೆಲಸ ಅಥವಾ IT ಪಾವತಿ ಮಾಡುವ ಕೆಲಸದಲ್ಲಿ ಇರುತ್ತಾರೆ. ಸ್ವತಃ ಕಾರು ಇದ್ದರೆ, ಆದಾಯ ಮಿತಿ ಹೆಚ್ಚಿದ್ದರೆ ಸರ್ಕಾರದ ನಿಯಮಗಳಂತೆ ಮಾಡಲಾಗಿರುತ್ತದೆ. ಹಾಗೇನಾದರೂ ಅರ್ಹತೆ ಇದ್ರೆ ತಹಶೀಲ್ದಾರ್ಗೆ ಅರ್ಜಿ ಕೊಟ್ಟು ಸೂಕ್ತ ದಾಖಲೆಗಳನ್ನು ನೀಡಿದರೆ ಪರಿಶೀಲಿಸಿ ಬಿಪಿಎಲ್ ನೀಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಹಾಗೂ ತಾಲೂಕು ದಲಿತ ಸಂಘಟನೆಗಳ ಮುಖಂಡರು, ಸದಸ್ಯರು ಹಾಜರಿದ್ದರು. Manjunath B, E news T V, Gudibande. ಬೆಂಗಳೂರಿನ ತ್ಯಾಜ್ಯವನ್ನ ರಾತ್ರೋರಾತ್ರಿ ಕಳ್ಳದಾರಿಯಲ್ಲಿ ತಂದು ಖಾಸಗಿ ಜಮೀನಿನಲ್ಲಿ ಸುರಿಯುತ್ತಿದ್ದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಲಾರಿಗಳನ್ನ ಗ್ರಾಮಸ್ಥರು ತಡೆದು ತರಾಟೆಗೆ ತೆಗೆದುಕೊಂಡಿರುವ ಘಟನೆ ನೆಲಮಂಗಲದ ಕೆಂಪುಹಳ್ಳಿ ಗ್ರಾಮದಲ್ಲಿ ನಡೆದಿದೆ.
ಯಾವ ಇಂಜಿನಿಯರ್ ನಿಮಗೆ ಪರ್ಮಿಷನ್ ಕೊಟ್ಟಿರೋದು?
ಒಳಗಡೆ ತೋಟದಾಗೆ.
ಬೆಂಗಳೂರು ನಗರದಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಕಸ ಹಾಕೋರಿಗೆ ಫೈನ್ ಹಾಕಿ ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡ್ತಿದ್ದ ಜಿಬಿಎ ಅಧಿಕಾರಿಗಳ ಮೇಲೆಯೇ ಈಗ ಗಂಭೀರ ಆರೋಪ ಕೇಳಿಬಂದಿದೆ. ಬೆಂಗಳೂರಿನ ತ್ಯಾಜ್ಯವನ್ನ ರಾತ್ರೋರಾತ್ರಿ ಕಳ್ದಾರಿಯಲ್ಲಿ ಬಂದು ನೆಲಮಂಗಲ ತಾಲೂಕಿನ ಕೆಂಪುಹಳ್ಳಿ ಗ್ರಾಮದ ಖಾಸಗಿ ಜಮೀನಲ್ಲಿ ಡಂಪ್ ಮಾಡಲಾಗ್ತಿದೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಒಂದೆರಡು ಲಾರಿಗಳ ವಿಷಯ ಅಲ್ಲ, ಇಪ್ಪತ್ತಕ್ಕೂ ಹೆಚ್ಚು ಲಾರಿಗಳು ರಾತ್ರಿ ಹೊತ್ತಲು ಬಂದು ಸಾಕಷ್ಟು ಲೋಡ್ ಕಸ ಸುರಿದು ಎಸ್ಕೇಪ್ ಆಗ್ತಿದ್ವು. ಈ ನಡೆಯಿಂದ ಬೇಸತ್ತ ಹಳ್ಳಿ ಜನರು ಗಸ್ತು ಹಾಕಿ ಲಾರಿಗಳನ್ನ ತಡೆದಿದ್ದಾರೆ. ಚಾಲಕರನ್ನ ತರಾಟೆಗೆ ತೆಗೆದುಕೊಂಡು ನಮ್ಮ ಜಮೀನನ್ನ ಕಸದ ನೆಲೆಗಳಾಗಿಸಲು ಬಿಡೋದಿಲ್ಲ ಅಂತ ಗಂಭೀರ ಎಚ್ಚರಿಕೆ ನೀಡಿದ್ದಾರೆ. ಗ್ರಾಮಸ್ಥರ ಪ್ರಕಾರ ಯಾರೂ ನೋಡದ ಸಮಯವನ್ನು ಆರಿಸಿಕೊಂಡು ಕಸ ಸುರಿದು ಪರಾರಿಯಾಗ್ತಿದ್ದ ಚಾಲಕರು ಜಮೀನಿನ ಮಾಲೀಕರಿಗೂ ಯಾವುದೇ ಮಾಹಿತಿ ನೀಡ್ತಿರ್ಲಿಲ್ಲ. ಈ ಘಟನೆ ರಾಜ್ಯ ಮಟ್ಟದಲ್ಲಿ ಸುದ್ದಿಯಾಗಿರುವ ಜಿಬಿಎ ಅಧಿಕಾರಿಗಳಿಗೆ ದೊಡ್ಡ ಹೊಡೆತವಾಗಿದೆ. ಬೆಂಗಳೂರು ಕಸಕ್ಕೆ ನಮ್ಮ ಹಳ್ಳಿಯೇ ಬೇಕೇ, ನಾವು ಸುಮ್ಮನೆ ಕುತ್ಕೊಳ್ಳೋದಿಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗಾರ್ಬೇಜ್ ಏನು ಲೋಡ್ಗಳು, ಲಾರಿ ಕಸಗಳನ್ನ ತುಂಬ್ಕೊಂಡ್ ಬಂದಿದೆ. ಅದು ಎಲ್ಲಿಂದ ಬಂತು, ಎಲ್ಲಿ ಯಾವ ಪರ್ಮಿಷನ್ ಮೇಲೆ, ಯಾರ ಪರ್ಮಿಷನ್ ಮೇಲೆ ಬಂದ್ರು ಅಂತ ಹೇಳಿ ನಮಗೂ ಕೂಡ ಗೊತ್ತಿಲ್ಲ ನಮ್ಗೆ. ಈಗ ಅದನ್ನ ಇಲ್ಲಿ ಯಾವ್ದೋ ಒಂದು ತೋಟದಲ್ಲಿ ತಗೊಂಡ್ಬಂದು ಡಂಪ್ ಮಾಡೋದಕ್ಕೆ ಅಂತ ಬೆಳಿಗ್ಗೆ ಸುಮಾರು ನಾನು ನಾವು ಇರ್ಲಿಲ್ಲ, ನನ್ಗೆ ಒಂದು ಹದಿನೈದು ಇಪ್ಪತ್ತು ಲಾರಿಗಳು ಬಂದಿದ್ದಾವೆ ಅಂತ ಗೊತ್ತಾಯ್ತು. ನಾವು ಎಲ್ಲಿಂದ ಬರಬೇಕಾದ್ರೆ ನಮ್ಗೇನೆ ಒಂದ್ ಇಪ್ಪತ್ತು ಲಾರಿಗಳು ಅಡ್ಡ ಬಂತು. ಅದನ್ನ ನಿಲ್ಸಿ ತಡೆದಾಗ ನಾವು ಅವ್ರು ಹೇಳಿದ್ರು ನಮ್ಗೆ ಪರ್ಮಿಷನ್ ಇದೆ, ಇನ್ನು ಮೂರ್ ದಿನಕ್ಕೆ ಪರ್ಮಿಷನ್ ಇದೆ ನಮ್ಗೆ, ಆ ಪರ್ಮಿಷನ್ ಮೇಲೆ ನಾವು ಬರ್ತಾ ಇದೀವಿ ಅಂತ ಹೇಳಿದ್ರು. ಯಾರ ಪರ್ಮಿಷನ್ ಇದೆ ಕೊಟ್ರಪ್ಪ, ಲೆಟರ್ ಕೊಡಿ ನಿಮ್ಗೆ, ಯಾರಿಂದ ಬಂದಿದೆ ನಿರ್ದೇಶನ ನಿಮ್ಗೆ ಇಲ್ಲಿ ಸುರಿಯೋದಕ್ಕೆ ಅಂತ ಕೇಳಿದಾಗ ಅವರು ತಡಬಾಯಿಸಿದ್ರು. ಆ ತಡಬಾಯಿಸಿದಾಗ ನಮ್ಗೆ ನಿಮ್ಗೆ ಟ್ರಿಪ್ ಶೀಟ್ ಕೊಟ್ಟಿರ್ತಾರೆ ಅವ್ರಿಗೆ, ಎಲ್ಲಿ ಸುರಿಬೇಕು ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಅದನ್ನ ವಿಚಾರ ಮಾಡಿದಾಗ ಅವ್ರು ಯಾವುದೇ ಸರಿಯಾದ ಮಾಹಿತಿ ಕೊಡ್ಲಿಲ್ಲ ನಮ್ಗೆ. ಆ ಮಾಹಿತಿ ಪ್ರಕಾರ ನಾವಿಲ್ಲಿ ಅಷ್ಟೊತ್ತಾಗ್ಲೇ ನಮ್ಮ ಪಬ್ಲಿಕ್ ಇಲ್ಲಿ ಜಮಾಯಿಸಿದ್ರು. ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡಿ ಅವರನ್ನ.
ಇನ್ನು ಒಂದು ಲಾರಿ ಬಂದರೂ ತಡೆಯೋದು ಪಕ್ಕ. ಈ ಘಟನೆ ಈಗ ದೊಡ್ಡ ವಿವಾದಕ್ಕೆ ತಿರುಗಿದ್ದು, ಜಮೀನು ಮಾಲೀಕರು, ಸ್ಥಳೀಯರು ಹಾಗೂ ಅಧಿಕಾರಿಗಳ ನಡುವಿನ ತನಿಖೆ ಜೋರಾಗಿದೆ. ಬೆಂಗಳೂರಿನ ಕಸ ನಿರ್ವಹಣೆ ವಿಚಾರ ಮತ್ತೆ ಪ್ರಶ್ನಾರ್ಹವಾಗಿದೆ. Ram Prasad K R, E news T V, Nelamangala.
ಯಾವ ಇಂಜಿನಿಯರ್ ನಿಮಗೆ ಪರ್ಮಿಷನ್ ಕೊಟ್ಟಿರೋದು?
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
Chikkaballapur ನಗರದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ನ್ಯೂಟನ್ ಇಂಟಿಗ್ರೇಟೆಡ್ ಪದವಿ ಪೂರ್ವ ಕಾಲೇಜು ಐದು ದಿನಗಳ ಸತತ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆ ಆಯೋಜಿಸಲಾಗಿದ್ದು, ಇದರ ಸಮಾರೋಪ ಸಮಾರಂಭ ಕಾಲೇಜು ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಏರ್ಪಡಿಸಲಾಗಿದೆ. ಡಿಸೆಂಬರ್ ಒಂದು ಸೋಮವಾರ ಬೆಳಗ್ಗೆ ಹತ್ತರಿಂದ ಸಂಜೆ ಐದರವರೆಗೆ. ಸ್ಥಳ ಕನ್ನಡ ಭವನ, ಬಿಬಿ ರಸ್ತೆ, Chikkaballapur. ಕಾರ್ಯಕ್ರಮದ ನೇರ ಪ್ರಸಾರವನ್ನು ENews ಟಿವಿಯಲ್ಲಿ ವೀಕ್ಷಿಸಿ.
ಚಾನೆಲ್ ನಂಬರ್ ಐವತ್ತಾರು ಮತ್ತು ಯೂಟ್ಯೂಬ್ ಪ್ಲೇಸ್ಟೋರ್ ಆಪ್ನಲ್ಲೂ ವೀಕ್ಷಿಸಬಹುದು.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ರಾಜ್ಯದಲ್ಲಿ ಚಳಿ ಚಳಿ ಅಂತ ಜನ ತತ್ತರಿಸಿ ಹೋಗ್ತಿದ್ದಾರೆ. ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವ ವಾಯುಭಾರ ಕುಸಿತದಿಂದ ರೂಪುಗೊಂಡಿರುವ ದಿತ್ವಾ ಚಂಡಮಾರುತ ಈಗಾಗಲೇ ಶ್ರೀಲಂಕಾ ದಾಟಿ ದಕ್ಷಿಣ ಭಾರತದ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶಕ್ಕೂ ವ್ಯಾಪಿಸಿದ್ದು, ಕರ್ನಾಟಕದ ಕೆಲ ಜಿಲ್ಲೆಗಳಲ್ಲಂತೂ ಹವಾಮಾನ ವೈಪರೀತ್ಯದಿಂದ ತುಂತುರು ಮಳೆ ಜೊತೆಗೆ ಚಳಿಯಿಂದ ಜನ ಹೈರಾಣಾಗಿದ್ದು ಬೆಂಕಿ ಕಾಯಿಸಿಕೊಳ್ಳುವಂತಾಗಿದೆ. ಹವಾಮಾನ ವೈಪರೀತ್ಯದಿಂದ ಚಿಟಿ ಚಿಟಿ ಮಳೆಯ ಜೊತೆಗೆ ಮೋಡ ಮುಸುಕಿದ ವಾತಾವರಣದಿಂದ ಸೂರ್ಯನ ಬೆಳಕೆ ಕಾಣ್ತಿಲ್ಲ. ಮೊದಲೇ ಚಳಿಗಾಲವಾಗಿದ್ದು ಇದೀಗ ದಿತ್ವಾ ಚಂಡಮಾರುತದ ಎಫೆಕ್ಟ್ನಿಂದ ಥಂಡಿ ಗಾಳಿ ಬೀಸುತ್ತಿರುವುದರಿಂದ ಮಕ್ಕಳು, ವೃದ್ಧರು ಚಳಿಗೆ ಮನೆಗಳಿಂದ ಹೊರಬರಲು ಹೆದರುತ್ತಿದ್ದಾರೆ. ಭಾರೀ ಪ್ರಮಾಣದಲ್ಲಿ ವಾತಾವರಣದಲ್ಲಿ ಬದಲಾವಣೆಯಾಗಿದ್ದು ಸಂಜೆಯಾಗ್ತಿದ್ದಂತೆ ಹದಿನೆಂಟು ಡಿಗ್ರಿಗೆ ಉಷ್ಣಾಂಶ ಕುಸಿದಿದ್ದು ಮಧ್ಯರಾತ್ರಿ ನಂತರ ಮತ್ತಷ್ಟು ಕುಸಿಯುತ್ತಿದೆ. ಇದರಿಂದ ಚಳಿಗೆ ನಡುಕ ಉಂಟಾಗಿದೆ. ಜನರ ಮೇಲಷ್ಟೇ ಅಲ್ಲ, ಇದರ ಪರಿಣಾಮ ಸಾಕು ಪ್ರಾಣಿಗಳು, ದನ ಕರುಗಳ ಮೇಲೂ ಪ್ರಭಾವ ಬೀರಿತಲ್ಲದೆ ಕೃಷಿ ಚಟುವಟಿಕೆಗಳ ಮೇಲೆ ವ್ಯಾಪಕ ಪರಿಣಾಮ ಬೀರಿದೆ. ಹೊಲ ಮತ್ತು ತೋಟಗಳಲ್ಲಿ ಕೆಲಸವಾಗ್ತಿಲ್ಲ. ಮತ್ತೊಂದೆಡೆ ಕೊಯ್ಲಿಗೆ ಬಂದಿರುವ ರಾಗಿಯಲ್ಲಿ ತೇವಾಂಶ ಹೆಚ್ಚಾಗಿ ಮೊಳಕೆ ಬರುವ ಸಾಧ್ಯತೆ ಇದೆ. ಈಗಾಗಲೇ ರಾಗಿ ಕಟಾವು ಮಾಡಿರುವ ರೈತರು ಸಹ ಆಕಾಶ ನೋಡ್ತಿದ್ದಾರೆ. ವಾತಾವರಣದಲ್ಲಿ ತುಂಬಾ ಚಳಿ ಇದ್ದು ಬೆಳಗಿನ ಜಾವ ವಯಸ್ಸಾದವರು ಹೊರ ಬರದಂತೆ ವೈದ್ಯರು ಸಲಹೆ ಮಾಡಿದ್ದಾರೆ. ಇನ್ನೆರಡು ದಿನಗಳ ಕಾಲ ಇದೇ ಪರಿಸ್ಥಿತಿ ಮುಂದುವರಿಯಲಿದೆ. ENews TV bureau, Chikkaballapur. ಜಮೀನಿನ ವಿವಾದಕ್ಕೆ ಸಂಬಂಧಿಸಿ ಪ್ರಶ್ನೆ ಮಾಡಿದ ಮಹಿಳೆಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದು, ಗಾಯಗೊಂಡ ಮಹಿಳೆ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿರುವ ಘಟನೆ ಶ್ರೀನಿವಾಸಪುರದಲ್ಲಿ ನಡೆದಿದೆ.
ಜಮೀನು ವಿಚಾರವಾಗಿ ಪ್ರಶ್ನಿಸಿದ ಮಹಿಳೆ ಮೇಲೆ ಹಲ್ಲೆ, ಹಲ್ಲೆಗೊಳಗಾದ ಮಹಿಳೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲು. ಜಮೀನಿನ ವಿವಾದಕ್ಕೆ ಸಂಬಂಧಿಸಿ ಪ್ರಶ್ನೆ ಮಾಡಿದ ಮಹಿಳೆಯ ಮೇಲೆ ಜಾತಿ ನಿಂದನೆ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಗಂಭೀರ ಆರೋಪ ಶ್ರೀನಿವಾಸಪುರ ತಾಲೂಕಿನ ಕರಿಪಲ್ಲಿ ಗ್ರಾಮದಲ್ಲಿ ಕೇಳಿಬಂದಿದೆ. ಹಲ್ಲೆಗೊಳಗಾದ ಮಹಿಳೆ ಯಲ್ಲಮ್ಮ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದು, ಈ ಬಗ್ಗೆ ಪತಿ ರಾಮಚಂದ್ರಪ್ಪ ಮಾಹಿತಿ ನೀಡಿದ್ದು, ಜಮೀನಿನ ವಿಚಾರವಾಗಿ ಈಗಾಗಲೇ ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ಆದೇಶ ಬಂದಿದೆ. ಆದರೂ ಸಹ ನಾವು ನಮ್ಮ ಸಂಬಂಧಿಕರ ಮದುವೆ ಕಾರ್ಯಕ್ಕೆ ಹೋಗಿದ್ದ ಸಂದರ್ಭವನ್ನು ದುರ್ಬಳಕೆ ಮಾಡಿಕೊಂಡು ಕರಿಪಲ್ಲಿ ಗ್ರಾಮದ ಅಶ್ವಥಪ್ಪ, ರವೀಂದ್ರ, ರೆಡ್ಡಪ್ಪ, ಅನಿಲ್, ವೆಂಕಟರಮಣಪ್ಪ ಮತ್ತು ವೇಣು, ವಿಷ್ಣು ಅನ್ನೋರು ನಮ್ಮ ಜಮೀನಿನಲ್ಲಿ ಅಕ್ರಮವಾಗಿ ಕೂಚಾಗಳನ್ನು ನಾಟಿ ಮಾಡಲು ಬಂದಿದ್ದಾರೆ. ನಮ್ಮ ಪತ್ನಿ ಯಲ್ಲಮ್ಮ ಇದನ್ನು ಪ್ರಶ್ನಿಸಿದಾಗ ಅವರು ಜಾತಿ ನಿಂದನೆ ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲ್ಲಲು ಪ್ರಯತ್ನಿಸಿದ್ದಾರೆ ಅಂತ ರಾಮಚಂದ್ರಪ್ಪ ಆರೋಪಿಸಿದ್ದಾರೆ.
ಮರುಪಲ್ಲಿ ನಾನು ಬೆಳಗ್ಗೆ ಮದುವೆ ಹೋಗಿದ್ದೆ. ನಮ್ಮ ಜಮೀನಿಗೆ ಬೇರೆಯವರು ಅಶ್ವತ್ಥಪ್ಪ ಅಂತ ಅವ್ರ ಕುಟುಂಬದವರೆಲ್ಲ ಹೋಗಿ ಕೂಸ ಉಳ್ತಾ ಇದ್ರಂತೆ. ನಮ್ಮ ಹೆಂಡ್ತಿ ಹೋಗಿ, ಏನಪ್ಪ ಕೋರ್ಟಲ್ಲೆಲ್ಲ ಹೇಳಿದ್ದೀರಿ, ನಮ್ಮ ಜಮೀನಿಗೆ ಬಂದು ಯಾಕೆ ಕೂಸ ಉಳ್ತಾ ಇರೋದು ಅಂತ ಕೇಳಿದಾಗ ಎಲ್ಲರೂ ಬಂದು ಹೊಡೆದ್ಬಿಟ್ಟು ಸಾಯಿಸ್ಬಿಡೋಣ ಕಮ್ಮಿ ಜಾತಿಯವರು, ಒಡರು, ಕಳ್ಳನ ಮಕ್ಕಳು, ಇವ್ರು ಸಾಯಿಸ್ಬಿಡ್ಬೇಕು ಅಂತ ಹೇಳಿ ಇಲ್ಲಿ ಅಲ್ಲೇ ಬೀಳಿಸ್ಬಿಟ್ಟವ್ರೆ. ನಾನೆಲ್ಲ ನಾನು ಬೆಳಗ್ಗೆ ಮದುವೆಗೆ ಹೋಗಿದ್ದೆ. ನಮ್ಮ ಮಗನು ಬೆಳಗ್ಗೆ ಹಿಂಗೆ ಸಾಯಿಸ್ಬಿಡ್ತಾರೆ ಅಂತ ಹಾಕ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಹೋಗ್ಬೇಕಾಗಿತ್ತು. ಅಲ್ಲಿಂದ ಹಾಸ್ಪಿಟ್ಲಲ್ಲಿ ತೋರಿಸೋಣ ಅಂತ ಇಲ್ಲಿ ಹಾಕೊಂಡು ಬಂದಿದ್ದಾರೆ. ಕೋರ್ಟಲ್ಲಿ ಬಂದದು ಅದು ನಮ್ಮದಲ್ಲ ಅವ್ರದ್ದೇ ಅಂತ ಅಲ್ಲಿ ಹೇಳಿದ್ದಾರೆ. ಅಲ್ಲಿ ಹೇಳಿ ಕೂಡ ದೌರ್ಜನ್ಯವಾಗಿ ಬಂದು ನಮ್ಮನ್ನು ಸಾಯಿಸಬೇಕು ಅಂತ ಈ ಥರ ಮಾಡ್ತಾಯಿದ್ದಾರೆ.
ತಮ್ಮ ಪತ್ನಿಯ ಮೇಲೆ ಹಲ್ಲೆ ನಡೆಸಿದ ಆರೋಪಿಗಳ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಂಡು ತಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ರಾಮಚಂದ್ರಪ್ಪ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ನಂದ, ENEWS TV, Srinivaspur.
Chikkaballapur ನಗರದ ಪ್ರತಿಷ್ಠಿತ ಶಾಲಾ ಕಾಲೇಜುಗಳಲ್ಲಿ ಒಂದಾದ ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜಿನ ವಾರ್ಷಿಕೋತ್ಸವದ ಅಂಗವಾಗಿ ಕಾಲೇಜು ಮಕ್ಕಳ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ರಸದೌತಣ ಹಮ್ಮಿಕೊಳ್ಳಲಾಗಿದೆ. ನೋಡುವ ಕಣ್ಣಿಗೆ ಹಬ್ಬ, ಕೇಳುವ ಕಿವಿಗೆ ಬಲು ಇಂಪಾಗಿರುವ ಸೊಗಸಾದ ಕಾರ್ಯಕ್ರಮವನ್ನ Chikkaballapur ನಗರದ ಕನ್ನಡ ಭವನದಲ್ಲಿ ದಿನವಿಡೀ ನಡೆಯಲಿದೆ ಎಂದು ಪ್ರಾಂಶುಪಾಲ ರೂಪಾ ಲೋಕೇಶ್ ತಿಳಿಸಿದ್ದಾರೆ. Chikkaballapur ನಗರದ ಪ್ರತಿಷ್ಠಿತ ಶಾಲಾ ಮತ್ತು ಪಿಯು ಕಾಲೇಜುಗಳಲ್ಲಿ ಒಂದಾಗಿದ್ದು, ಫಲಿತಾಂಶ, ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತನಗೆ ತಾನೇ ಸಾಟಿ ಎಂದು ತೋರಿಸಿಕೊಳ್ಳುತ್ತಾ ಬರ್ತಿದೆ. ನ್ಯೂಟನ್ ಗ್ರಾಮರ್ ಶಾಲೆ ಎಂದೇ ಹೆಸರು ಗಳಿಸಿದ್ದ ಶಾಲೆ ಜೊತೆಗೆ ಇಂಟಿಗ್ರೇಟೆಡ್ ಪಿಯು ಕಾಲೇಜನ್ನು ಸ್ಥಾಪಿಸಿಕೊಂಡು ತನ್ನದೇ ಹಾದಿಯಲ್ಲಿ ಮುನ್ನುಗ್ಗುತ್ತಾ ಸಾಗ್ತಿದೆ. ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ತಮ್ಮ ಮಕ್ಕಳ ಪ್ರತಿಭೆ ಅನಾವರಣಕ್ಕಾಗಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದ್ದು, ಈ ವರ್ಷವೂ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಈವೆಂಟ್ ಅನ್ನ ನಾಳೆ ಅಂದ್ರೆ ಸೋಮವಾರ ಬೆಳಗ್ಗೆ ನಗರದ ಕನ್ನಡ ಭವನದಲ್ಲಿ ಅಭಿನವ ಆನ್ಯುವಲ್ ಡೇಯನ್ನ ಆಯೋಜಿಸಲಾಗಿದ್ದು, ಅಲ್ಲಿ ತಮ್ಮದೇ ಕಾಲೇಜಿನ ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಗೊಳ್ಳಲಿದೆ ಎಂದು ಪ್ರಾಂಶುಪಾಲೆ ರೂಪಾ ಲೋಕೇಶ್ ತಿಳಿಸಿದ್ದಾರೆ.
Newton integrated P U college ಪ್ರಾಂಶುಪಾಲರು. Newton integrated P U college ವತಿಯಿಂದ ಪ್ರತಿ ವರ್ಷ ನಾವು ನವೆಂಬರ್ ತಿಂಗಳಲ್ಲಿ ಮಕ್ಕಳಿಗೆ ಹದಿನೈದು ದಿನಗಳ ಕಾಲ ಸ್ಪೋರ್ಟ್ಸು ಮತ್ತು ಕಲ್ಚರಲ್ ಇವೆಂಟ್ಸನ್ನು ಕಂಡಕ್ಟ್ ಮಾಡ್ತೀವಿ. ಇದಕ್ಕೆ ನಮಗೆ ಇದ್ರ ಸಂಸ್ಥೆಯ ಅಧ್ಯಕ್ಷರು ತುಂಬ ಸಹಕಾರ ನೀಡಿ ಇದನ್ನೆಲ್ಲ ಒಂದು ಆಯೋಜಿಸಿರುತ್ತಾರೆ. ನಮ್ಮೆಲ್ಲ P U lecturers, then P T teachers ಎಲ್ಲ ಸೇರಿಕೊಂಡು ಫಿಫ್ಟೀನ್ ಡೇಸಿಂದ ಸ್ಪೋರ್ಟ್ಸನ್ನು ಪ್ರಾಕ್ಟೀಸ್ ಮಾಡಿ ಮತ್ತೆ ಸ್ಪೋರ್ಟ್ಸು ಫೈನಲ್ಸು ಸೆಮಿಫೈನಲ್ಸನ್ನು ಕಂಡಕ್ಟ್ ಮಾಡಿದ್ದಾರೆ. ಮತ್ತೆ ಫಿಫ್ಟೀನ್ ಡೇಸಿಂದ ಮಕ್ಕಳಿಗೆ ಈಗ ವಿದ್ಯೆ ಜೊತೆಗೆ ಸ್ಪೋರ್ಟ್ಸ್ ಆಗ್ಬೋದು, ಕಲ್ಚರಲ್ ಇವೆಂಟ್ಸ್ ಆಗ್ಬೋದು, ತುಂಬ ಇಂಪಾರ್ಟೆಂಟು. ಅವ್ರ ಟ್ಯಾಲೆಂಟನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಡ್ಯಾನ್ಸ್ ಕೊರಿಯೋಗ್ರಾಫರ್ಸು, ನಮ್ಮ ಲೆಕ್ಚರರ್ಸು ಎಲ್ಲ ಸೇರಿಕೊಂಡು ಡ್ಯಾನ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀವಿ. ನಾಳೆ ಫೈನಲ್ ಆಗಿ ನಾವು ಕನ್ನಡ ಭವನದಲ್ಲಿ ನೈನ್ ಥರ್ಟಿಯಿಂದ ಅಭಿನವ ಅಂತ ಒಂದು ಸ್ಪೋರ್ಟ್ಸ್ ಅಭಿನವ ಅಂತ ಒಂದು ಆನ್ಯುಯಲ್ ಡೇನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ನಾಳೆ ಒಂಬತ್ತುವರೆಯಿಂದ ಈವ್ನಿಂಗ್ ಒಂದು ಸಿಕ್ಸ್ ಓ ಕ್ಲಾಕ್ವರೆಗೂ ಒಂದು ಫಾರ್ಟಿ ಫಾರ್ಟಿ ಫೈವ್ ಪ್ರೋಗ್ರಾಮ್ಸ್ ಅನ್ನ ಆಯೋಜಿಸಿದ್ದೀವಿ.
ನಾಳೆ ಕನ್ನಡ ಭವನದಲ್ಲಿ ನಡೆಯುವ ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜಿನ ವಾರ್ಷಿಕೋತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ನಿಮ್ಮ ಪ್ರತಿಭಾ ಸಾಮರ್ಥ್ಯವನ್ನ ENews ಟಿವಿಯಲ್ಲಿ ನೇರ ಪ್ರಸಾರವಾಗಲಿದ್ದು, ನಿಮ್ಮ ಮನೆಯಲ್ಲಿಯೇ ಕುಳಿತು ಅಥವಾ ನೀವಿದ್ದಲ್ಲಿಯೇ ನಿಮ್ಮ ಮೊಬೈಲ್ನಲ್ಲಿ ವೀಕ್ಷಿಸುವ ಅವಕಾಶ ನಿಮ್ಮದಾಗಲಿದೆ. K S Narayanaswamy, E news TV, Chikkaballapur.
ಉರ್ದು ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಪರಿಚಯ. ಈ ಭಾಷೆಯನ್ನ ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಕರ್ನಾಟಕ ಉರ್ದು ಅಕಾಡೆಮಿ ಅಧ್ಯಕ್ಷ ಮೌಲಾನಾ ಮೊಹಮ್ಮದ್ ಅಲಿ ಖಾಜಿ ಅಭಿಪ್ರಾಯಪಟ್ಟರು. ಕರ್ನಾಟಕ ಉರ್ದು ಅಕಾಡೆಮಿ ವತಿಯಿಂದ Chikkaballapur ನಗರದ ಸೈಲಾನಿ ಶಾದಿ ಮಹಲ್ನಲ್ಲಿ ಇಂದು ಅಕಾಡೆಮಿ ಅಧ್ಯಕ್ಷ ಮೌಲಾನಾ ಮೊಹಮ್ಮದ್ ಅಲಿ ಖಾಜಿ ಅವರ ಅಧ್ಯಕ್ಷತೆಯಲ್ಲಿ ಉರ್ದು ಶೈಕ್ಷಣಿಕ ಜಾಗೃತಿ ಸಮ್ಮೇಳನ ಮತ್ತು ಮುಷಾಯಿರಾ ಕವಿಗೋಷ್ಠಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಕಾಡೆಮಿಯ ಅಧ್ಯಕ್ಷ ಮೌಲಾನಾ ಮೊಹಮ್ಮದ್ ಅಲಿ ಖಾಜಿ ಮಾತನಾಡಿ, ಉರ್ದು ಕೇವಲ ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಪರಿಚಯ. ಈ ಭಾಷೆಯನ್ನ ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಜ್ಞಾನ, ವಿವೇಕ ಮತ್ತು ಕೌಶಲ್ಯ ಇರುವವನು ಜಗತ್ತಿಗೆ ಆಳಬಲ್ಲನು. ಜ್ಞಾನವು ಮನುಷ್ಯನಿಗೆ ಎಲ್ಲವನ್ನ ಕೊಡುತ್ತದೆ ಎಂದರು.
उर्दू जितना भी दबाओगे उभर जाएगी उर्दू, कुंदन की तरह तप के निखर जाएगी उर्दू, कुंदन की तरह तप के निखर जाएगी उर्दू। उर्दू में पढ़ी है उनके जनाजों की नमाजें, जो लोग कहा करते थे मर जाएगी।
ಕಾರ್ಯಕ್ರಮದ ದ್ವಿತೀಯ ಅಧಿವೇಶನವು ಮುಷಾಯಿರಾ ಕವಿಗೋಷ್ಠಿಯಿಂದ ಪ್ರಾರಂಭಿಸಲಾಯಿತು. ಇದರಲ್ಲಿ ಮುನೀರ್ ಅಹಮದ್ ಜಾಮಿ, ಅಬ್ದುಲ್ ಅಜೀಂ ತನ್ವೀರ್, ಅಕ್ರಮುಲ್ಲಾ ಬೇಗ್, ಶೇಖ್ ಹಬೀಬ್, ತಲತ್ ಶಬನಂ, ಜಮೀಲಾ ಅಹಮದ್, ಅಜರ್ ಜಾಫ್ರಿ ಹಾಗೂ ಸ್ಥಳೀಯ ಕವಿಗಳಾದ ಅಯೂಬ್ ಬೇಗ್, ದಾನಿಶ್, ಸೈಫುಲ್ಲಾ, ಅರ್ಷದ್ ಸೈಫ್, ಹುಸೇನ್ ಅಫ್ಜಲ್ ಮೊದಲಾದವರು ಕವನ ವಾಚನ ಮಾಡಿ ಪ್ರೇಕ್ಷಕರ ಮನಗೆದ್ದರು.
Prize. Bibi Nisha Qirat Nandi first prize. Shahbaz.
मिट नहीं सकती, उसको उर्दू जबान कहते हैं।
ಇದೇ ವೇಳೆ ಹಿರಿಯ ಪತ್ರಕರ್ತರಾದ ಮೊಹಮ್ಮದ್ ಜಿಲಾನಿ, ಮುಬಾಶಿರ್ ಅಹಮದ್, ಸಲಾಹುದ್ದೀನ್ ಹಾಗೂ ಇತರರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಉರ್ದು ಅಕಾಡೆಮಿ ಸದಸ್ಯರಾದ ನಾತಿಕ್ ಅಲಿಪುರಿ, ಮುನೀರ್ ಅಹಮದ್ ಜಾಮಿ, ಅಬ್ದುಲ್ ಅಜೀಂ ತನ್ವೀರ್ ಸಮೇತ ಉರ್ದು ಸಿಆರ್ಪಿ ಸಲ್ಮಾ, ಕೆಇಬಿ ಸುಹೇಲ್, ಮೌಲಾನಾ ಇಕ್ರಮುಲ್ಲಾ ಇತರರು ಉಪಸ್ಥಿತರಿದ್ದರು. K S Narayanaswamy, ENewsTV, Chikkaballapur. ರೈತ ವಿರೋಧಿ ನೀತಿಗಳನ್ನು ಅನುಸರಿಸುತ್ತಿದೆ ಎಂದು ಆರೋಪಿಸಿ ಎನ್ಡಿಎ ಅಂಗಸಂಸ್ಥೆಗಳಾದ ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು ತುಮಕೂರು ಜಿಲ್ಲೆ ಕೊರಟಗೆರೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ರೈತರ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸಬೇಕೆಂದು ಆಗ್ರಹಿಸಿದ್ದಾರೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ತುಮಕೂರು ಜಿಲ್ಲೆ ಕೊರಟಗೆರೆ ಪಟ್ಟಣದಲ್ಲಿ ಎನ್ಡಿಎ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಸೂಕ್ತ ಬೆಂಬಲ ಬೆಲೆ ಘೋಷಣೆ ಸೇರಿದಂತೆ ರೈತರು ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳನ್ನು ತಕ್ಷಣ ಬಗೆಹರಿಸಬೇಕು. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ರೈತರಿಗೆ ಅನ್ಯಾಯ ಆಗುತ್ತಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು.
ಈ ಕೂಡಲೇ ಸರ್ಕಾರದ ಘನತೆವೆತ್ತ ಸಿದ್ದರಾಮಯ್ಯನವರು ಏನ್ ಮುಖ್ಯಮಂತ್ರಿಗಳು ಏನಿದ್ದಾರೆ, ಅವರು ರೈತರುಗಳ ಏನು ಕಷ್ಟ ಸುಖನ ಸ್ಪಂದಿಸ ಅಂತ ಕೆಲಸ ಮಾಡ್ಬೇಕು, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅದನ್ ಬಿಟ್ಟು ಈ ರೀತಿನಲ್ಲಿ ಏನು ಒಂದು ಅವರ ಧೋರಣೆ ಅನುಸರಿಸ್ತಿದ್ದಾರೆ. ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ರಾಜ್ಯದಲ್ಲಿ ರೈತರುಗಳು ಏನು ಅವ್ರಿಗೆ ಓಟ್ ಹಾಕಿದ್ದಾರೆ. ಆ ಒಂದು ರೈತರ ಅನ್ನದಾತರ ಋಣ ತೀರ್ಸ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಇನ್ನ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಹೇಳಿ ಈ ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ.
ಕೊರಟಗೆರೆಯ ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆಯಲ್ಲಿ ಪ್ರತಿಭಟನೆ ನಡೆಸಿ ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಕಾರ್ಯದರ್ಶಿ ಲಕ್ಷ್ಮೀಶ್, ನರಸಿಂಹಮೂರ್ತಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಚಿಕ್ಕರಂಗಯ್ಯ, ಮುಖಂಡರಾದ ಮಹೇಂದ್ರ ಬಾಬು, ದಯಾನಂದ್, ಚೇತನ್ ಸೇರಿದಂತೆ ಅನೇಕ ಮುಂಚೂಣಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. Thimmaiah, E news TV, Tumakuru. ಸಂಸ್ಕಾರಯುತ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ತಿಳಿಸಿದರು. ನೆಲಮಂಗಲ ನಗರದ ಖಾಸಗಿ ಮಂಟಪದಲ್ಲಿ ಹೊಯ್ಸಳ ಪದವಿ ಪೂರ್ವ ಕಾಲೇಜು ವತಿಯಿಂದ ಕಾಲೇಜು ವಾರ್ಷಿಕೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಕಲಾ ಉತ್ಸವ ಪ್ರತಿಭಾ ಪುರಸ್ಕಾರ ಸಮಾರಂಭ ಉದ್ಘಾಟನೆ ಮಾಡಿ ಕಸಾಪದ ನಿಕಟಪೂರ್ವ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಮಾತನಾಡಿ, ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಮೂಲಕ ಅತ್ಯುನ್ನತ ಸಾಧನೆ ಮಾಡಬೇಕು. ಗ್ರಾಮೀಣ ಭಾಗದಲ್ಲಿ ಸಂಸ್ಥೆ ಸ್ಥಾಪಿಸಿ ಅರವತ್ತು ವಿದ್ಯಾರ್ಥಿಗಳಿಂದ ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಶಿಕ್ಷಣ ನೀಡಿದ ಹೊಯ್ಸಳ ಕಾಲೇಜು ನೆಲಮಂಗಲದಲ್ಲಿ ಹೊಯ್ಸಳರಂತೆ ಐತಿಹಾಸಿಕ ಸಾಧನೆ ಮಾಡಿದೆ ಎಂದರು.
ಹೊಯ್ಸಳ ಜೂನಿಯರ್ ಕಾಲೇಜಿನ ಕಲಾ ಉತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ನಿಜವಾಗಿಯೂ ಆನಂದ ತುಂದಿಲನಾಗಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ಹರ್ಷ ಮತ್ತು ಹೆಮ್ಮೆ ಒಮ್ಮೆಗೆ ಆಗ್ತಾ ಇದೆ. ಈಗ ದಶಮಾನೋತ್ಸವ ಪ್ರಾರಂಭ ಆಗಿದೆ. ಇದು ಐವತ್ತೆರಡು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದಂತಹ ಒಂದು ಸಂಸ್ಥೆ ಇವತ್ತು ಮೂರು ಸಾವಿರದ ಗಡಿಯನ್ನು ದಾಟಿದೆ ಅಂದ್ರೆ ಇದರ ಸಂಸ್ಥಾಪಕರದಾರಲ್ಲ ಆರು ಜನ, ಅವರ ಶ್ರಮವೇ ಕಾರಣ, ಅವರ ಶ್ರದ್ಧೆಯೇ ಕಾರಣ ಅಂತ ನಾನು ಹೇಳ್ತೇನೆ.
ಕಾಲೇಜಿನ ವಾರ್ಷಿಕೋತ್ಸವದಲ್ಲಿ ವಿದ್ಯಾರ್ಥಿಗಳು ಭಕ್ತಿಗೀತೆ, ಜಾನಪದ ಗೀತೆ, ಸಿನಿಮಾ ಗೀತೆ, ಭರತನಾಟ್ಯ, ನಾಟಕ ಪ್ರದರ್ಶನ ಮತ್ತಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಈ ವೇಳೆಯಲ್ಲಿ ಹೊಯ್ಸಳ ಪಿಯು ಕಾಲೇಜು ಪ್ರಾಂಶುಪಾಲ ಕೆವಿ ಗೌರಿಶಂಕರ್, ಶಿರಡಿ ಸಾಯಿ ದತ್ತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ರಾಮಕೃಷ್ಣಪ್ಪ ಟಿ, ಖಜಾಂಚಿ ಪಿವಿ ಸುರೇಶ್, ಕಾರ್ಯದರ್ಶಿ ಜ್ಯೋತಿ ಎಸ್, ಟ್ರಸ್ಟಿ ಅನ್ನಪೂರ್ಣ, ಹೊಯ್ಸಳ ಪದವಿ ಕಾಲೇಜು ಪ್ರಾಂಶುಪಾಲ ಗೋಪಾಲ್ ಮತ್ತಿತರರು ಹಾಜರಿದ್ದರು. Ramprasad K R, E news T V, Nelamangala. ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡ್ವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ್ ಮದ್ವೆಗೋ ಅಥ್ವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದೀರಾ?
ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ವಿರಾಮದ ನಂತರ ENews ಟಿವಿಗೆ ಮತ್ತೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು. ಸಿನಿಮಾ ಶೈಲಿಯಲ್ಲಿ ಇನೋವಾ ವಾಹನ ಚಾಲನೆ ಮಾಡಿ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಮೂವರಿಗೆ ತೀವ್ರ ಗಾಯವಾಗಿ ಆಸ್ಪತ್ರೆ ಪಾಲಾದ ಘಟನೆ ಚೇಳೂರು ತಾಲೂಕು ಸಮೀಪದ ಹೊಸಹುಡ್ಯದಲ್ಲಿ ನಡೆದಿದ್ದ ಪ್ರಕರಣದಲ್ಲಿ ಓರ್ವ ಸಾವನ್ನಪ್ಪಿದ್ದು ಮತ್ತೊಬ್ಬನ ಸ್ಥಿತಿ ಚಿಂತಾಜನಕವಾಗಿದೆ. ಕೆಂಚಾರ್ಲಹಳ್ಳಿ ಗ್ರಾಮದ ಅಜಯ್ ಕುಮಾರ್ ಮತ್ತು ಜೊತೆಯಲ್ಲಿ ಮೃತಪಟ್ಟ ದುರ್ದೈವಿ ಗೌಡನಹಳ್ಳಿ ಗ್ರಾಮದ ವಾಸಿ ವಿಜಯ್ ಇಪ್ಪತ್ತು ವರ್ಷದವರು ಇಬ್ಬರು ಸೇರಿ ಶನಿವಾರ ಸಂಜೆ ಆರು ಮೂವತ್ತರಲ್ಲಿ ಹೊಸಹುಡ್ಯ ಗ್ರಾಮದ ರಸ್ತೆ ಬದಿಯಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಿಕೊಂಡಿದ್ರು. ಅದೇ ಸಮಯಕ್ಕೆ ಚೇಳೂರು ಪಟ್ಟಣದ ವಾಸಿಯಾದ ಇಮ್ರಾನ್ ಎಂಬುವವರು ಚಾಲನೆ ಮಾಡಿಕೊಂಡು ಚೇಳೂರಿನಿಂದ ಇನೋವಾ ವಾಹನದಲ್ಲಿ ಇನ್ನಿಬ್ಬರನ್ನ ಕೂರಿಸಿಕೊಂಡು ಅತಿ ವೇಗವಾಗಿ ಅಜಾಗರೂಕತೆಯಿಂದ ಬಂದು ದ್ವಿಚಕ್ರ ವಾಹನಕ್ಕೆ ಸಿನಿಮಾ ಶೈಲಿಯಲ್ಲಿ ಡಿಕ್ಕಿ ಹೊಡೆದಿದ್ರು. ಘಟನೆಯಲ್ಲ ವಿಜಯ್ ಎಂಬಾತ ರಿಟೆಕ್ ಘಟನೆಯಲ್ಲಿ ವಿಜಯ್ ಎಂಬಾತ ಮೃತಪಟ್ಟು ಮತ್ತೊಬ್ಬನಿಗೆ ಸೊಂಟ ಮುರಿದು ಹೋಗಿ ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಲಾಗಿದೆ. ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಡೆಬಿಡದೆ ಸುರಿದ ಮಳೆ, ನಿರೀಕ್ಷಿತ ಮಟ್ಟದಲ್ಲಿ ಆವಕವಾಗದ ಕಾರಣ ಗಗನಕ್ಕೇರುತ್ತಿರುವ ಟೊಮ್ಯಾಟೊ ಬೆಲೆ ಹದಿನೈದು ಕೆಜಿ ಬಾಕ್ಸ್ ಆರುನೂರು ರೂಪಾಯಿಗೆ ಮಾರಾಟ, ಇನ್ನಷ್ಟು ಏರಿಕೆ ಸಾಧ್ಯತೆ. ಕರ್ನಾಟಕ ಮಾದರ ಮಹಾಸಭೆ ಪುನರ್ರಚನೆ, ಸಮುದಾಯದ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಸಬಲೀಕರಣಕ್ಕಾಗಿ ಸಮಿತಿ ರಚನೆ, ಸಚಿವ ಕೆಎಚ್ ಮುನಿಯಪ್ಪ. ಕಳ್ಳದಾರಿಯಲ್ಲಿ ರಾತ್ರೋರಾತ್ರಿ ಬೆಂಗಳೂರಿನ ತ್ಯಾಜ್ಯ ಸುರಿದು ಪರಾರಿಯಾಗ್ತಿದ್ದ ಲಾರಿಗಳು, ರಾತ್ರಿ ಕಾರ್ಯಾಚರಣೆ ನಡೆಸಿ ಇಪ್ಪತ್ತಕ್ಕೂ ಹೆಚ್ಚು ಬಿಬಿಎಂಪಿ ಲಾರಿಗಳನ್ನು ಹಿಮ್ಮೆಟ್ಟಿಸಿ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ದಿತ್ವಾ ಚಂಡಮಾರುತ ಎಫೆಕ್ಟ್, ಚಳಿ ಚಳಿ ಅಂತ ತತ್ತರಿಸುತ್ತಿರುವ ಜನ, ಹವಾಮಾನ ವೈಪರೀತ್ಯದಿಂದ ಹೈರಾಣು. ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENews TV.